ಮತ್ತೊಮ್ಮೆ ಎಲ್ಲರನ್ನ ಸ್ವಾಗತಿಸ್ತಾ, ಯಕ್ಷರಾಘವ 2025ರ ಪ್ರಶಸ್ತಿ ಪುರಸ್ಕೃತರಾದಂತಹ ಹೆರಂಜಾಲು ಗೋಪಾಲ ಗಾಣಿಗರು. ಹೆರಂಜಾಲು ಮನೆತನವೇ ಯಕ್ಷಗಾನದ ಒಂದು ಮನೆತನ. ಇವರ ತೀರ್ಥರೂಪರು ವೆಂಕಟರಮಣ ಗಾಣಿಗರು, ಇವರ ಅಜ್ಜ ಗಣಪ ಗಾಣಿಗರು, ಅವರೆಲ್ಲರೂ ಕೂಡ ಯಕ್ಷಗಾನ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡವರು. ಅವರ ಚಿಕ್ಕಪ್ಪ ಸುಬ್ಬಣ್ಣ ಗಾಣಿಗರು, ಹೀಗೆ ಅವರ ಇಡೀ ಕುಟುಂಬವೇ ಹೆರಂಜಾಲು ಮನೆತನವೇ ಯಕ್ಷಗಾನ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡವರು. ಹೆರಂಜಾಲು ಗೋಪಾಲ ಗಾಣಿಗರು ಬಹಳ ಅಪೂರ್ವವಾದಂತಹ ಸ್ವರಸಿದ್ಧಿಯನ್ನು, ಸ್ವರಸಂಪನ್ನತೆಯನ್ನು ಹೊಂದಿದವರು. ಪ್ರಾರಂಭಿಕದಲ್ಲಿ ಮುಮ್ಮೇಳದ ವೇಷಧಾರಿಯಾಗಿ ಯಕ್ಷಗಾನವನ್ನು ಅಭ್ಯಾಸ ಮಾಡಿದವರು. ಭಾಗವತರಾಗಿ ಬರಬೇಕು ಅನ್ನೋ ಒಂದು ಪ್ರೇರಣೆ ಮತ್ತು ಸ್ಫುರಣೆ ಅವರಿಗೆ ಒದಗಿದ್ದು ದಾಸಮನೆತನದ ನರಸಿಂಹದಾಸರ ಸಂಪರ್ಕ ಮತ್ತು ಪ್ರಭಾವದಿಂದ. ಇವತ್ತಿಗೂ ಕೂಡ ಹೆರಂಜಾಲರ ಭಾಗವತಿಕೆಯಲ್ಲಿ ದಾಸ ಪರಂಪರೆಯ ಭಾಗವತಿಕೆ ಶೈಲಿಯ ಪ್ರಭಾವವನ್ನು ನಾವು ಕಾಣುತ್ತೇವೆ. ಆದರೆ ಒಂದು ವಿಶೇಷವನ್ನು ಗಮನಿಸಬೇಕಾದ್ದೇನು ಅಂತ ಹೇಳಿದರೆ, ಪ್ರಭಾವದಿಂದ ಪೂರ್ಣವಾಗಿ ಅವರು ಅದೇ ಆಗುವುದು ಒಂದು, ಪ್ರಭಾವವನ್ನು ಬಳಸಿಕೊಂಡು ತಮ್ಮ ಶೈಲಿಯನ್ನು ಬೆಳೆಸಿಕೊಳ್ಳುವುದು ಇನ್ನೊಂದು. ಅದು ಎರಡನೇ ಸಿದ್ಧಿ. ಒಂದು ಪ್ರಸಿದ್ಧಿಯನ್ನು ತಂದು ಕೊಡ್ತದೆ, ಅದಕ್ಕೆ ಅನುಕರಣೆ ಅಂತ ಹೆಸರು. ಒಬ್ಬರ ಹಾಗೆ ಪದ್ಯವನ್ನು ಹೇಳಿದರೆ ಬಹಳ ಬೇಗ ಅನುಕರಣೆಯಿಂದ ಪ್ರಸಿದ್ಧಿ ಬರ್ತದೆ. ಇವತ್ತಿನ ವೈರಲ್ ಯುಗದಲ್ಲಿ ಇಂಥ ಹಾಗೆ ಹಾಡು ಹೇಳ್ತಾರೆ, ಇಂಥ ಹಾಗೆ ಪದ್ಯ ಹೇಳ್ತಾರೆ ಅಂತ ತುಂಬ ಪ್ರಸಿದ್ಧಿ ಬರ್ತದೆ. ಆದರೆ ದೀರ್ಘಕಾಲದಲ್ಲಿ ನಿಲ್ಲೋದಿಲ್ಲ. ದೀರ್ಘಕಾಲದಲ್ಲಿ ಒಂದು ಪರಂಪರೆಯಾಗಿ ಒಂದು ಶೈಲಿಯಾಗಿ ನಿಲ್ಲಬೇಕು ಅಂತಾದರೆ ಆ ಪ್ರಭಾವವನ್ನು ಪಡೆದು ಅದನ್ನು ನಮ್ಮದಾಗಿಸಿಕೊಳ್ಳುವುದು, ಇದನ್ನು ಅನುಸರಣೆ ಅಂತ ನಾವು ಕರೀತೇವೆ. ಎರಡನೇ ಸಾಲಿನ ಅನುಸರಣೆಗೆ ಸೇರಿದವರು ಹೆರಂಜಾಲ ಗೋಪಾಲ ಗಾಣಿಗರು, ಯಕ್ಷಗುರುಗಳು. ನರಸಿಂಹದಾಸರ ದಾಸ ಪರಂಪರೆಯ ಶೈಲಿಯನ್ನು ತನ್ನದಾಗಿಸಿಕೊಂಡು ಹೆರಂಜಾಲು ಶೈಲಿ ಅನ್ನುವ ಒಂದು ಶೈಲಿಯನ್ನು ಯಕ್ಷಗಾನ ಲೋಕಕ್ಕೆ ಕೊಟ್ಟಂತಹ ಒಬ್ಬ ಧೀಮಂತ ಭಾಗವತ. ಇದನ್ನು ನಾವು ತುಂಬ ಗೌರವಿಸಬೇಕಾದ ವಿಷಯ. ಯಾಕೆಂದರೆ ಇವತ್ತು ಕೂಡ ಯಾವುದಾದ್ರೂ ಒಂದು ಭಾಗವತೆಯನ್ನು ಕೇಳುವಾಗ, ಓ ಇದು ಹೆರಂಜಾಲರ ಶೈಲಿ ಅಂತ ಸ್ಮರಿಸಿಕೊಳ್ಳುವಷ್ಟು ಒಂದು ಶೈಲಿಯನ್ನು ಅಚ್ಚೊತ್ತಿಸಿದವರು. ಕೆಲವು ರಾಗಗಳನ್ನು ತಾವೇ ಲಯಸಿದ್ಧಿಯಿಂದ ಪಡೆದುಕೊಂಡು ಆ ರಾಗಕ್ಕೆ ಹೆರಂಜಾಲರೇ ಬೇಕು ಅನ್ನುವಷ್ಟರ ಮಟ್ಟಿಗೆ ರಾಗದೊಟ್ಟಿಗೆ ತಲ್ಲೀನತೆಯನ್ನು ತಂದುಕೊಟ್ಟವರು. ಈಗ ಅದನ್ನು ಬಳಸುವ ಭಾಗವತರ ಸಂಖ್ಯೆ ತುಂಬ ಇರಬಹುದು. ವಾಸಂತಿ ರಾಗವನ್ನು, ಚಾಂದ್ ರಾಗವನ್ನು, ಇಂಥ ವಿಶೇಷ ರಾಗಗಳನ್ನು, ಜೋಗ್ ರಾಗವನ್ನು, ಸಾರಮತಿ, ಈ ರಾಗಗಳನ್ನೆಲ್ಲ ಮೊದಲ ಬಾರಿಗೆ ತಮ್ಮ ಶೈಲಿಯಲ್ಲಿ ಹೊರಗೆ ತಂದು ಹೊಸ ಪ್ರಸಂಗಗಳಲ್ಲಿ ಅದನ್ನು ಸೇರಿಸಿ ನಾವು ಹೆರಂಜಾಲರ ಪದ್ಯ ಕೇಳಲಿಕ್ಕಾಗಿ ಆಟಕ್ಕೆ ಹೋಗುತ್ತೇವೆ ಅನ್ನೋ ಒಂದು ವರ್ಗವನ್ನು ಸೃಷ್ಟಿ ಮಾಡಿದ ದೊಡ್ಡ ಕೀರ್ತಿ ಹೆರಂಜಾಲರಿಗೆ ಸಿಗ್ತದೆ. ಎರಡನೆಯದ್ದು ಹೆರಂಜಾಲರಲ್ಲಿರುವ ಅಪೂರ್ವವಾದ ಲಯಸಿದ್ಧಿ. ಬಹುತೇಕ ನಾನು ಇವರ ಬಗ್ಗೆ ಮಾತಾಡುವಾಗೆಲ್ಲ ಹೇಳುವ ಮಾತು, ಎಡಗೈಯಲ್ಲಿ ತಾಳ ಹಿಡಿದು ಹಾಕುವ ಒಂದು ಶೈಲಿ ಉಂಟಲ್ಲ, ಆ ಶೈಲಿಯನ್ನು ನೋಡಿದರೆ ಆಶ್ಚರ್ಯ ಆಗುತ್ತದೆ. ಮೊನ್ನೆ ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ ವಿಷಯ, ಯಾವ ಹಿಮ್ಮೇಳವಾದಕರೇ ಇರಲಿ, ಮದ್ದಳೆ ಮತ್ತು ಚಂಡೆಯಲ್ಲಿ ಹೆರಂಜಾಲು ಭಾಗವತರು ಪದ್ಯ ಎತ್ತುವಾಗ ಇಂಥದ್ದೇ ನಿರ್ದಿಷ್ಟ ತಾಳದಲ್ಲಿ ಎತ್ತುತ್ತಾರೆ ಅಂತ ತಿಳಿಲಿಕ್ಕೆ ಇವತ್ತಿಗೂ ಸಾಧ್ಯ ಇಲ್ಲ. ಯಲ್ಲಾಪುರ ರಾಗು ಸಾಕ್ಷಿಯಾಗಿದ್ದಾರೆ, ತಿರುಗಾಟ ಮಾಡಿದವರು. ಅವರ ಮುಖ ನೋಡಿ ಹೇಳ್ತಾ ಇದ್ದೇನೆ. ತ್ರಿವಿಡೆಯಲ್ಲೇ ಎತ್ತುತ್ತಾರೆ ಅಂತ ರಾಗ ಸಂಚಾರದಿಂದ ನಾವು ಯೋಚಿಸಿ ತಾಳ ಹಾಕುವಲ್ಲಿವರೆಗೆ ಕಾದರೆ ಅದು ತ್ರಿವಿಡೆ ಆಗಿರುವುದಿಲ್ಲ, ಜಂಪೆ ಆಗಿರ್ತದೆ. ಈ ಅಪೂರ್ವವಾದ ಲಯಸಿದ್ಧಿ ಅವರ ರಕ್ತದಲ್ಲಿದೆ. ಆ ಗಾಣಿಗ ಮನೆತನದಿಂದ ಬಂದ ಹೆರಂಜಾಲು ಮನೆತನದ ಪ್ರತಿಭೆ ಅದು. ಅಪೂರ್ವವಾದ ಲಯಸಿದ್ಧಿ. ಎಷ್ಟು ಲಯಸಿದ್ಧಿ ಅಂತ ಕೇಳಿದ್ರೆ ಕೆಲವು ಪದ್ಯಗಳನ್ನು ಅವರಲ್ಲದೆ ಮತ್ತೊಬ್ಬರು ಹೇಳಲಿಕ್ಕೆ ಆಗದೆ ತಿಣುಕಾಡುವ, ಒದ್ದಾಡುವ ಸ್ಥಿತಿಯನ್ನು ನಾವು ನೋಡಿದ್ದೇವೆ. ಅದನ್ನು ಲೀಲಾಜಾಲವಾಗಿ ಹೇಳಬಲ್ಲವರು. ಮತ್ತು ಪಾತ್ರಧಾರಿ ಎಲ್ಲಿ ಹೇಗೆ ಹೆಜ್ಜೆಯನ್ನು ಹಾಕಲಿ ಅಲ್ಲಿಗೆ ಸರಿಯಾಗಿ ತಾಳವನ್ನು ಜೋಡಿಸಿ ತಾಳ ತಪ್ಪದಂತೆ, ರಂಗಸ್ಥಳದ ಲಯ ತಪ್ಪದಂತೆ ಭಾಗವತಿಕೆಯನ್ನು ನಡೆಸಿಕೊಂಡು ಹೋಗುವ ಕ್ರಮ ಅಪೂರ್ವವಾದದ್ದು. ದೊಡ್ಡ ಯಕ್ಷಗುರು ಅವರದ್ದೇ ಒಂದು ಪ್ರತಿಷ್ಠಾನವನ್ನು ಮಾಡುವ ಮುಖೇನವಾಗಿ ಅನೇಕ ಶಿಷ್ಯ ಪರಂಪರೆಯನ್ನು ತಯಾರು ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಅನೇಕ ಕಾರ್ಯಕ್ರಮವನ್ನು ಮಾಡಿದವರಿದ್ದಾರೆ. ಮೊನ್ನೆ ಮೊನ್ನೆ MGMನಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಸಂಯೋಜಿಸಿ ಯಶಸ್ವಿಯಾದವರು. ಅವರ ವಿಶೇಷತೆಗಳನ್ನ ಹೇಳ್ತಾ ಸಾಗಿದರೆ ತುಂಬ ಉಂಟು. ಅದರ ಹ್ರಸ್ವವಾಗಿಸ್ತಾ ಹೇಳುವುದು, ಪೌರಾಣಿಕ ಮತ್ತು ಸಾಮಾಜಿಕ ಅಥವಾ ಕಾಲ್ಪನಿಕ ನಾವು ಕರೆಯುವ ಎರಡೂ ಪ್ರಸಂಗಗಳಲ್ಲಿ ತಾರಾಮೌಲ್ಯವನ್ನು ಸಿದ್ಧ ಮಾಡಿಕೊಂಡವರು. ಮಾರಣಕಟ್ಟೆ, ಕಮಲಶಿಲೆ, ಸಾಲಿಗ್ರಾಮ, ಅಮೃತೇಶ್ವರಿ ಹೀಗೆ ಬಹುತೇಕ ಮೇಳಗಳಲ್ಲಿ ತಿರುಗಾಟವನ್ನು ಮಾಡಿದವರು. ಶಿರಸಿ ಎಲ್ಲ ಮೇಳಗಳಲ್ಲಿ ತಿರುಗಾಟ ಮಾಡಿದವರು. ಅವರ ಸುದೀರ್ಘವಾದಂಥ ಯಕ್ಷ ಬದುಕಿನಲ್ಲಿ ಪೌರಾಣಿಕ ಪ್ರಸಂಗಗಳನ್ನು ಕೆಲವು ಆಡಿಸುವಾಗ ಇದಕ್ಕೆ ಹೆರಂಜಾಲರೇ ಬೇಕು ಅಂತ ಹೇಳುವ ಹಾಗೆ, ಕಾಲ್ಪನಿಕ ಪ್ರಸಂಗ ಬರುವಾಗ ಆ ಪದ್ಯವನ್ನು ಉಳಿದವರು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವ ಹಾಗೆ, ವಾಸಂತಿ ರಾಗದಲ್ಲಿ ಅವರು ಆಡಿದ ಒಂದು ಪದ್ಯ ಈಶ್ವರಿ ಪರಮೇಶ್ವರಿಯದ್ದು ಆ ಕಾಲದಲ್ಲಿ ಒಂದು ಸೆನ್ಸೇಷನ್ ಹುಟ್ಟು ಮಾಡಿದ, ವೈರಲ್ ಮಾಡಿದ ಒಂದು ಪದ್ಯ ಆಗಿತ್ತು, ತಡವಾಗಿ ಹೋಯಿತು ಗೆಳೆಯ ಅಂತ. ಅದನ್ನು ನಿಧಾನ ಜಂಪೆಯಲ್ಲಿ ಆವರೆಗೆ ಸ್ತ್ರೀವೇಷದವರನ್ನು ಕುಣಿಸಬಹುದು ಅನ್ನೋ ಕಲ್ಪನೆಯೇ ಯಕ್ಷಗಾನದಲ್ಲಿ ಇರಲಿಲ್ಲ, ಬಹಳ ವಿರಳವಾಗಿತ್ತು. ನಿಧಾನ ಜಂಪೆಯಲ್ಲಿ ಅದನ್ನು ಕುಣಿಸ್ತಾ ಕುಣಿಸ್ತಾ ಕುಣಿಸ್ತಾ, ನಿಜವಾಗಿ ಎರಡನೇ ಕಾಲದ ಪದ್ಯ ಅದನ್ನು ಒಂದನೇ ಕಾಲದ ಪದ್ಯದಲ್ಲಿ ಹೇಳಿ, ವಾಸಂತಿ ರಾಗದಲ್ಲಿ ಹೇಳಿ, ಇಡೀ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿ ಅದನ್ನು ಅಷ್ಟು ಚೆನ್ನಾಗಿ ಒಂದು ಶೃಂಗಾರದ ಪದ್ಯವಾಗಿ ಜಂಪೆ ತಾಳದಲ್ಲಿ ಒಂದು ಕೇದಾರಗೌಳ ಜಂಪೆ ಛಂದಸ್ಸಿನ ಒಂದು ಪದ್ಯವನ್ನು ಅಷ್ಟು ಚೆನ್ನಾಗಿ ದುಡಿಸಿಕೊಳ್ಳಬಹುದು ಅಂತ ತೋರಿಸಿಕೊಟ್ಟು ಸಾರ್ವಕಾಲಿಕ ದಾಖಲೆಯನ್ನಾಗಿ ಮಾಡಿಕೊಟ್ರು. ಅಂದರೆ ಇಂತಹ ಅಪೂರ್ವವಾದ ಸಿದ್ಧಿಗಳನ್ನು ಕಲಾಕ್ಷೇತ್ರಕ್ಕೆ, ಕಾರ್ಯಕ್ಷೇತ್ರಕ್ಕೆ ಕೊಟ್ಟವರು, ತಾವು ದುಡಿದ ಕ್ಷೇತ್ರಕ್ಕೆ ಪಡೆದದಕ್ಕಿಂತ ಹೆಚ್ಚು ಕೊಡ್ತಾ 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 ಸಾಗಿದವರು. ಈಗಲೂ ಕೂಡ ವ್ಯವಸಾಯಿ ತಿರುಗಾಟದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ, ಮುಂದುವರಿತಾ ಇದ್ದಾರೆ. ನಿಡುಗಾಲದಲ್ಲಿ ಸಾಧಿಸಿದ ಸಾಧನೆ ಇವತ್ತಿಗೂ ಕೂಡ, ಆಗ ಆನಂದ ಕುಂದರರು ಮಾತಾಡುವಾಗ ಹೇಳಿದರು, ಈಗ ಮತ್ತು ಮತ್ತು ಸ್ವರ ಚಂದ ಆಗ್ತಾ ಇದೆ ಅಂತ. ನಿಜವಾಗಿ ಆಶಿಸುವುದು, ಪ್ರಾರ್ಥಿಸುವುದಷ್ಟೇ, ಇನ್ನೂ ಕೂಡ ಸ್ವರ ಚೆನ್ನಾಗುತ್ತಲೇ ಹೋಗಬೇಕು, ಇನ್ನೂ ಕೂಡ ಸ್ವರ ಗಟ್ಟಿಯಾಗುತ್ತಲೇ ಹೋಗಬೇಕು. ಇನ್ನೊಂದಷ್ಟು ವರ್ಷಗಳ ಕಾಲ ಈ ಕ್ಷೇತ್ರಕ್ಕೆ ಅಥವಾ ಯಕ್ಷಗಾನಕ್ಕೆ ನಿಮ್ಮ ಸ್ವರ ಅನುರಣಿಸ್ತಾ ಇರಬೇಕು, ಈ ಪರಂಪರೆ ಮುಂದೆ ಸಾಗಬೇಕು. ಕೆಲವಷ್ಟು ಶೈಲಿಗಳು ಕಣ್ಮರೆಯಾದ ತಕ್ಷಣದಲ್ಲಿ ಕಣ್ಮರೆಯಾಗಿ ಹೋಗ್ತದೆ. ಮಾರ್ವಿ ಶೈಲಿ, ಕುಂಜಾಲು ಶೈಲಿ, ಹೀಗೆ ಶೈಲಿಗಳನ್ನು ತುಂಬ ಬಡಗುತಿಟ್ಟಿನಲ್ಲಿ ಅಥವಾ ನಡುತಿಟ್ಟಿನಲ್ಲಿ ನಾವು ಕಾಣ್ತೇವೆ. ಕುಂಜಾಲು ಶೈಲಿಯ ಕುಣಿತಗಳನ್ನು ಇವತ್ತು ನಡುತಿಟ್ಟಿನಲ್ಲಿ ಕಾಣಲಿಕ್ಕೆ ಸಿಕ್ಕುತ್ತಾ ಇಲ್ಲ. ಒಪ್ಪೂರ ಶೈಲಿಯ ಭಾಗವತಿಕೆ ಬಹುತೇಕ ಕಳೆದು ಹೋಗಿದೆ. ನಗರ ಶೈಲಿಯ ಭಾಗವತಿಕೆ ಕಣ್ಮರೆಯಾಗುತ್ತಾ ಇದೆ. ಎಲ್ಲಿಯೋ ಬಿಲ್ಲಾಡಿ ಗಣೇಶ್ ಅಂತವರು ಒಬ್ಬರೋ ಇಬ್ಬರೋ ಕಾಣಿಸಿಕೊಳ್ತಾರೆ. ಹೆರಂಜಾಲು ಶೈಲಿಯ ಉತ್ತರಾಧಿಕಾರಿಯಾಗಿ ಭಾಗವತಿಕೆ ಮುಂದೆ ದಾಟಬೇಕು. ಈ ಶೈಲಿ ದೀರ್ಘಕಾಲವಾಗಿ ಉಳಿಯಬೇಕು, ಬೆಳೀಬೇಕು. ಅಂತಹ ಒಂದು ಸ್ತುತ್ಯಾರ್ಹ ಕಾರ್ಯ ಆಗಬೇಕು ಅಂತಾದರೆ ಅದಕ್ಕೆ ಶ್ರಮಿಸಿದವರನ್ನು ಗೌರವಿಸಬೇಕು. ಆ ದೊಡ್ಡ ಮನಸ್ಸು ಜನ್ಸಾಲೆ ರಾಘವೇಂದ್ರ ಆಚಾರ್ಯರವರಿಗಿದೆ. ಅವರಿಗೆ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಪ್ರಾಸಂಗಿಕವಾಗಿ ಆಡಿದ ಮಾತಿನಂತೆ ಎರಡು ಭಾಗವತರು ರಂಗಸ್ಥಳದಲ್ಲಿ ಕಾಣ್ತಾರೆ, ಒಂದು ಸತೀಶಣ್ಣ ಮತ್ತೊಂದು ಜನ್ಸಾಲೆಯವರು. ಸುರೇಶ್ ಶೆಟ್ಟರು ಮಾತಾಡುವಾಗ ಒಂದು ಒಳ್ಳೆಯ ಮಾತು ಹೇಳಿದರು, ಒಬ್ಬ ಕಲಾವಿದ ಮತ್ತೊಬ್ಬ ಕಲಾವಿದನನ್ನು ಗುರುತಿಸುವುದು, ಗೌರವಿಸುವುದು ಬಹಳ ಕಡಿಮೆ ಅಂತ. ವೃತ್ತಿ ಮಾತ್ಸರ್ಯ ಅನ್ನುವಂಥದ್ದು ಎಲ್ಲ ಕ್ಷೇತ್ರದಲ್ಲಿಯೂ ಇರ್ತದೆ. ಒಬ್ಬ ಒಳ್ಳೆಯ ಪಾಕತಜ್ಞ ಮತ್ತೊಬ್ಬರ ಅಡುಗೆ ಮಾಡಿದ ಊಟವನ್ನು ಉಂಡಾಗ ಎಷ್ಟೇ ಚೆನ್ನಾಗಿದ್ರೂ ಯಾವುದಾದ್ರೂ ಒಂದು ದೋಷ ಹೇಳ್ತಾನೆ, ಸ್ವಲ್ಪ ಉಪ್ಪೆಚ್ಚಾಯಿತು, ಸ್ವಲ್ಪ ಖಾರ ಕಡಿಮೆ ಆಯಿತು ಅಂತ. ಇದು ಸಹಜವಾದ ವೃತ್ತಿ ಮಾತ್ಸರ್ಯ, ಅದು ಇರುವಂಥದ್ದೇ, ಅದನ್ನು ಆಕ್ಷೇಪಿಸುವುದಲ್ಲ. ಆದರೆ ವೃತ್ತಿ ಮಾತ್ಸರ್ಯದ ಸೀಮೆಯನ್ನು ಆಚೆ ದಾಟಿ ಕಲಾವಿದರೆಲ್ಲ ಒಂದೇ ಎನ್ನುವ ಒಕ್ಕರಲಿನಿಂದ ಮತ್ತೊಬ್ಬರನ್ನು ಗೌರವಿಸಬೇಕು. ಈ ಕ್ಷೇತ್ರದಲ್ಲಿ ದುಡಿದಂತಹ ಹಿರಿಯರಿಗೆ ಗುರುತಿಸಿ ಗೌರವಿಸಿ ಸನ್ಮಾನಿಸಬೇಕು ಅನ್ನುವ ಹೃದಯ ಭಾವ, ಒಂದು ಸ್ತುತ್ಯಾರ್ಹ ಭಾವ ಜನ್ಸಾಲೆ ಭಾಗವತರಲ್ಲಿದೆ. ಅದು ಅವರನ್ನು ಬೆಳೆಸಲಿ. ಮುಂದೆಯೂ ಕೂಡ ಈ ಕ್ಷೇತ್ರದಲ್ಲಿ ಅವರು ಸಾಧನೆ ಮಾಡುವುದಕ್ಕೆ ಇದು ಅನುಸರಣೀಯವಾದ ಪಂಕ್ತಿಯಾಗಲಿ. ಸತೀಶಣ್ಣಂಥ ಟ್ರಸ್ಟಿನ ಮುಖೇನ ಅಂಥ ಅನೇಕ ಕಾರ್ಯಕ್ರಮ ಮಾಡಿದ್ದಾರೆ. ಬಡಗು ತೆಂಕು ಎಂಬ ಭೇದ ಇಲ್ಲದೆ ಉಭಯ ಭಾಗವತರು ಒಟ್ಟಾಗಿ ದುಡಿಬೇಕು, ದುಡಿತಾ ಇದ್ದಾರೆ. ಅದಕ್ಕೆ ಅಂತಹ ಸ್ತುತ್ಯಾರ್ಹ ಕೆಲಸದನ್ನು ಮಾಡ್ತಾ ಇರುವ ಹೆರಂಜಾಲು ಭಾಗವತರು ಅತ್ಯಂತ ಅರ್ಹ ಪ್ರಶಸ್ತಿ ಪುರಸ್ಕಾರಕ್ಕೆ ಭಾಜನರಾಗಿದ್ದಾರೆ. ಅವರ ಬದುಕು ಉತ್ತರೋತ್ತರ ಹೃಷ್ಟಪುಷ್ಟವಾಗಿರಲಿ, ಬದುಕು ಸುಖಮಯವಾಗಿರಲಿ. ಇಳಿಹೊತ್ತಿನ ಬದುಕಿನ ಮುಸ್ಸಂಜೆಯಲ್ಲಿದ್ದಾರೆ, ಇನ್ನು ಕಳೆಯಬಹುದಾದಂಥ ಬದುಕು ಸುಖಮಯವಾಗಿರಲಿ. ನಾವು ಯೌವನದಲ್ಲಿ ಬಹಳ ಎದೆಯುಬ್ಬಿಸಿ ತಿರುಗುತ್ತೇವೆ, ವೃದ್ಧಾಪ್ಯದಲ್ಲಿ ಬದುಕಿನ ನಿಜವಾದ ಕಲ್ಪನೆಗಳು ಹುಟ್ಟುವುದು. ಹಾಗಾಗಿ ಈ ವೃದ್ಧಾಪ್ಯದ ಹೊತ್ತಿನಲ್ಲಿ ಅನುಸರಣೀಯರಾಗಿ, ಆದರ್ಶರಾಗಿ ಅವರು ಬದುಕನ್ನು ಕಳೆಯುವಂತಾಗಲಿ. ಸಾಂಸಾರಿಕವಾದ ಬದುಕು, ಕಲಾಕ್ಷೇತ್ರದ ಕಲಾ ಬದುಕು ಮತ್ತು ಅವರ ಮೇಳದ ತಿರುಗಾಟದ ಯಾನಗಳೆಲ್ಲ ಸುಖಮಯವಾಗಿ ಆರೋಗ್ಯ, ಐಶ್ವರ್ಯ, ಆಯುಷ್ಯ ಮತ್ತು ಸಂಪನ್ನತೆಯಿಂದ, ಸ್ವರ ಸಂಪನ್ನತೆಯಿಂದ ಅವರು ಬದುಕನ್ನು ಕಳೆಯುವಂತಾಗಲಿ ಅಂತ ಬ್ರಹ್ಮಲಿಂಗೇಶ್ವರನಲ್ಲಿಯೂ ಕಲಾದೇವಿಯಾದ ಶಾರದಾ ಪರಮೇಶ್ವರಿಯಲ್ಲಿಯೂ ಪ್ರಾರ್ಥಿಸಿ ಗೌರವವನ್ನು ಸ್ವೀಕರಿಸುತ್ತಿರುವುದಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ಎರಡೂ ಅಭಿನಂದನೆಯನ್ನು ಸಲ್ಲಿಸುವುದಕ್ಕೆ ಅವಕಾಶವಿತ್ತಂಥ ಪ್ರತಿಷ್ಠಾನಕ್ಕೆ ಧನ್ಯವಾದವನ್ನು ಅರ್ಪಿಸ್ತಾ, ಇನ್ನೊಮ್ಮೆ ಮತ್ತೆ ಮೈಕಿನ ಮುಂದೆ ಬರುವುದಿಲ್ಲ ಅನ್ನುವ ಭರವಸೆಯನ್ನು ಕೊಡುತ್ತಾ ನನ್ನ ಮಾತಿಗೆ ಮಂಗಳವನ್ನು ಇಡ್ತಾ ಇದ್ದೇನೆ.
ಬಂಧುಗಳೇ, ಈವರೆಗೆ ಮಂಜರ ಮತ್ತು ಗಾಣಿಗರ ಬದುಕಿನ ರಸಪ್ರಸಂಗಗಳನ್ನು ನಿಮ್ಮ ಮುಂದೆ ತೆರೆದಿಟ್ಟ ಪ್ರಸಂಗಕರ್ತ ಪವನ್ ಕಿರಣ್ ಕೆರೆ ಅವರಿಗೆ ಒಂದು ಅಭಿನಂದನೆಯ ಚಪ್ಪಾಳೆಯ ಮೂಲಕ ಕೃತಜ್ಞತೆ ಹೇಳೋಣ. ಇದೀಗ ಹೇರೆಂಜಾಲು ಭಾಗವತರನ್ನು ಪಟ್ಲ ಭಾಗವತರು ಅಭಿನಂದಿಸಬೇಕು ಅಂತ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಅವರ ಜೊತೆಗೆ ಪ್ರಭಾಕರ ಗೌಡರು ಕೂಡ ಜೊತೆಯಾಗಿ ಈ ಅಭಿನಂದನಾ ಕಾರ್ಯಕ್ರಮ ನಡೆಸಿಕೊಡಬೇಕು ಅಂತ ಪ್ರೀತಿಪೂರ್ವಕ ಕೇಳಿಕೆ.
ವೇದಿಕೆಯ ಎಲ್ಲ ಗಣ್ಯಮಾನ್ಯರು ಒಂದು ಕ್ಷಣ ಮುಂಭಾಗಕ್ಕೆ ಬಂದು ಒಂದು ಫೋಟೋ ತೆಗೆಯುವುದಕ್ಕೆ ಸಹಕಾರವನ್ನು ನೀಡಬೇಕು ಅಂತ ವಿನಂತಿ ಮಾಡಿಕೊಳ್ಳುತ್ತೇನೆ.